ರಾಜ್ಯೋತ್ಸವ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟದಂಗೆ ಮಗು ಹುಟ್ಟಿದಂಗೆ ಅಂತ ಹೇಳಿದ್ರೆ ಆ ಮಗುವನ್ನು ಎಷ್ಟು ಮುದ್ದಾಗಿ ಚೆಂದಾಗಿ ನಾವು ನೋಡ್ಕೊಳ್ತೀವೋ ಆ ರೀತಿಯಲ್ಲಿ ನಮ್ಮ ಕನ್ನಡ ರಾಜೋತ್ಸವ ಹಬ್ಬ ಅಂದ್ರೆ ನಮ್ಮ ಮನೆಯಲ್ಲಿ ಮಗು ಹುಟ್ಟಿದಾಗ ಎಷ್ಟು ಸಂತೋಷ ಇರುತ್ತೋ ಆ ಸಂತೋಷದ ದಿನ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂದ್ರೆ ಕರ್ನಾಟಕದಲ್ಲಿ ಹುಟ್ಟಿರೋದಂದ್ರೆ ನಾವೆಲ್ಲ ಅದೃಷ್ಟಿ ಹುಟ್ಟಿದ್ರು ದೇವರಾಣೆಗೂ ನಾವೆಲ್ಲರೂ ಅದೃಷ್ಟಿ ಹುಟ್ಟು ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ತಿಂಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಂದರ್ಭದಲ್ಲಿ ನಮಗೆ ಪ್ರಕೃತಿ ನಮಗೆ ಕೊಡಬೇಕು ಕರ್ನಾಟಕದಲ್ಲಿ ಮಾತ್ರ ಪ್ರಕೃತಿ ಕರೆಕ್ಟ್ ಆಗಿ ಯಾವ್ಯಾವ ತಿಂಗಳಲ್ಲಿ ನಮ್ಗೆ ಕೊಡಬೇಕು ಅದೇ ತಮಿಳ್ನಾಡುಗೆ ಹೋಗಿ ಬಿಸಿ ಆಂಧ್ರ ಬಿಸಿಲು ಬೇರೆ ಇಲ್ಲೇ ಹೋದ್ರು ಆ ತಿಂಗಳಲ್ಲಿ ಕಾಪಾಡೋದಿಲ್ಲ ಆದ್ರೆ ಆ ಅದೃಷ್ಟ ಕರ್ನಾಟಕ ಆಮೇಲೆ ಕನ್ನಡ ಪರವಾಗಿ ಅಂದ್ರೆ ಕೋಲಾರ ಅದು ಕರ್ನಾಟಕಕ್ಕೆ ತುಂಬಾ ಕೊಡುಗೆಗಳಿದೆ ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಚಿನ್ನ ಕೊಟ್ಟಿದ್ದೀವಿ ಹಾಲ್ ಕೊಟ್ಟಿದೀವಿ ಆಮೇಲೆ ರೇಷ್ಮೆ ಕೊಟ್ಟಿದ್ದೀವಿ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಉತ್ತಮವಾದಂತ ನಮ್ಮ ಎಂ ವಿ ಕೃಷ್ಣಪ್ಪನವರು ಇವತ್ತೇನಾದ್ರೂ ಜರ್ಸಿ ಹಸುಗಳಿದಾವೆ ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಟ್ಯಾಕ್ಟರ್ ಬಂದಿದೆ ಇವತ್ತು ಅಂತ ಹೇಳಿದ್ರೆ ಅದು ಎಂ ವಿ ಕೃಷ್ಣಪ್ಪನವರ ಒಂದು ಕೊಡುಗೆ ಅಂತ ಹೇಳ್ಬೋದು ಅದೇ ರೀತಿಯಲ್ಲಿ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಏಷ್ಯಾ ಫಸ್ಟ್ ಕರೆಂಟ್ ತಂದಿರುವಂತಹ ಒಂದು ಘಡತೆ ಈ ಕೋಲಾರ ಜಿಲ್ಲೆಗಿದೆ ಅದೇ ರೀತಿ ಲತೀಫ್ ಸಾಬ್ ಅವರು ಇತರ ಅನೇಕ ದೊಡ್ಡ ವ್ಯಕ್ತಿಗಳು ಅನೇಕ ಜನ ಈ ಕೋಲಾರ ಕನ್ನಡ ಕರ್ನಾಟಕದಲ್ಲಿ ಕೋಲಾರಲ್ಲಿ ಹುಟ್ಟಿರುವಂತವರು ಕನ್ನಡಕ್ಕೋಸ್ಕರ ಹೋರಾಟಗಾರರು ಡಿ ವಿ ಗುಂಡಪ್ಪನವರು ಮಾಸ್ತಿ ವೆಂಕಟೇಶ್ ಅಗೇಂದ್ರವರು ಇಂಥ ಮಹಾನಿಗಳೆಲ್ಲ ಈ ಕೋಲಾರಲ್ಲಿ ನಮಗೆ ಹುಟ್ಟಿ ನಮ್ಮನ್ನ ಕೋಲಾರ ಜಿಲ್ಲೆ ಅಂದ್ರೆ ಏನು ಅನ್ನೋದನ್ನ ಈ ರಾಜ್ಯಕ್ಕೆಲ್ಲ ದೇಶಕ್ಕೆ ತೋರಿಸಿರುವಂತದ್ದು ಗಣತೆ ಈ ಕೋಲಾರ ಜನತೆ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪಕ್ಕ ಕೋಲಾರಲ್ಲಿ ಹುಟ್ಟಿರೋದೇ ನಮಗೆಲ್ಲ ಅದೃಷ್ಟ ಆದ್ರಿಂದ ನಾನೆಲ್ಲ ಕೋಲಾರ ಜಿಲ್ಲೆಗೆ ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೇಟಿ ಒಂದು ಫ್ಲವರ್ ಬಗ್ಗೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ಬರ್ಡೇ ಏನೋ ಸರಿ ಮಾರ್ಕ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲ ತರ ಹ್ಯಾಪಿ ಮೂವೇಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲರ್ ಎಂಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಆಪೋಸಿಟ್ ಅಪೋಸಿಟ್ ನಾನು ಕನ್ನಡ ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರು ಅದರಲ್ಲೂ ಒಂದು ಬಿಟ್ಟರು ಮಾತಾಡೋದ್ರಲ್ಲಿ ಈಗ ರೀಸೆಂಟ್ ಆಗಿ ನಮ್ಮ ಟೌನ್ ಅಭಿವೃದ್ಧಿಗೆ ಟೌನ್ಗೆ ಐವತ್ತು ಕೋಟಿ ಅಭಿವೃದ್ಧಿಗೆ ರೋಡ್ಸ್ ಯು ಜಿ ಡಿ ಯು ಜಿ ಡಿಟಿ ಸಪ್ರೇಟ್ ಎಕ್ಸ್ಟ್ರಾ ಇವಾಗ ಐವತ್ತು ಕೋಟಿ ಕೊಟ್ಟಿದ್ದಾರೆ ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಟೋಟಲ್ ಟೌನ್ ಗೆ ಈ ಎರಡು ತಿಂಗಳಲ್ಲಿ ಎಪ್ಪತ್ತೈದು ಕೋಟಿಗಿಂತ ಹೆಚ್ಚು ಟೌನ್ಗೆ ದುಡ್ಡನ್ನ ಕೊಟ್ಟಿದ್ದಾರೆ ಅಭಿವೃದ್ಧಿ ವಿಚಾರದನ್ನ ಬಿದ್ದೇ ಹೋಗೋದಿಲ್ಲ ಆಮೇಲೆ ನಮ್ಮ ಸೊ ಮಲ್ಲೇಶ್ವರು ಹೇಳ್ತಾ ಇದ್ರು ರೈಲ್ವೆ ವಿಚಾರ ಹೇಳ್ತಾ ಇದ್ರು ರೈಲ್ವೆ ವಿಚಾರ ಅಂತ ಮೊದಲು ಬಂದ್ಬಿಟ್ಟು ರೈಲ್ವೆದು ಲೈನ್ಗೆ ಎಸ್ಟಿಮೆಂಟ್ ಮಾಡಿದ್ರು ಎಲ್ಲವನ್ನೂ ಮಾಡಿದ್ರು ನಂದೇ ಜಮೀನಲ್ಲಿ ಕಾಮನೂರು ಸರ್ವೆ ನಂಬರು ನಂದೇ ಜಮೀನಲ್ಲೇ ರೈಲ್ವೆ ಏನು ಹೋಗುತ್ತೆ ಅಂತ ನೋಟಿಸ್ ಇಶ್ಯೂ ಮಾಡಿದ್ರು ನನಗೆ ಅದು ಎಲ್ಲಿ ವೈಟ್ ಫೀಲ್ಡಿಂದ ಬರುವಂತಂದ್ರೆ ನೋಟಿಸ್ ಇಶ್ಯೂ ಮಾಡಿದ್ರು ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಂಡೀಷನ್ ಹಾಕಿದ್ರು ನೀವು ಜಾಗನ ಕೊಡಬೇಕು ಪ್ರಾಜೆಕ್ಟ್ ಕಾಸ್ಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಹಾಕಬೇಕು ಅಂತ ಒಂದು ಬಂತು ಅದು ಆವಾಗ ಏನಾಯ್ತು ಜಾಗ ಕೊಡ್ತೀವಿ ಪ್ರಾಜೆಕ್ಟ್ ಕಷ್ಟ ನಾವು ಹಾಕೊಳ್ಳೋದ್ ಹಾಕೋದಿಲ್ಲ ಅಂತ ಅದನ್ನ ಸ್ಟಾಪ್ ಆಯ್ತು ಖಂಡಿತವಾಗ್ಲು ಇವತ್ತು ನೀವೇನು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳತ್ರ ನಾನು ಮಾತಾಡಿದೀನಿ ಸುರೇಶ್ ಅಣ್ಣ ಅವರು ಮಾತಾಡಿದ್ದಾರೆ ಅನಿಲನ್ ಅವರು ಮಾತಾಡಿದ್ದಾರೆ ನಜೀರ್ ಅವರು ಮಾತಾಡಿದ್ದಾರೆ ನಾವೆಲ್ಲರೂ ಸೇರಿ ಮಾತಾಡಿದಾಗ ಮುಖ್ಯಮಂತ್ರಿಗಳು ಒಂದೇ ಮಾತನ್ನು ಕೇಳಿದ್ದಾರೆ ನೀವ್ ಹೇಳ್ತಾ ಇರೋದು ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಾವು ಪ್ರಾಜೆಕ್ಟ್ ಅನ್ನ ನಾವು ಮಾಡ್ಕೊಳ್ತೀವಿ ಜಾಗವನ್ನು ನೀವು ಕೊಡಿ ಅಂತ ಒಂದು ಕಾಗದ ಹಾಕಿಸಿ ನನಗೆ ಖಂಡಿತವಾಗ್ಲೂ ಆ ಕೆಲಸವನ್ನು ನಾನು ಮಾಡಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನನಗೆ ಅದನ್ನು ಹೇಳಿದ್ದೀವಿ ನಾವೆಲ್ಲರೂ ಪ್ರಾಜೆಕ್ಟ್ ಕಾಸ್ಟನ್ನು ಸೆಂಟ್ರಲ್ ಗೌರ್ಮೆಂಟ್ ಬರೆಸುತ್ತೆ ಲ್ಯಾಂಡು ಸ್ಟೇಟ್ ಗೌರ್ಮೆಂಟ್ ಕೊಡೋದು ಅಂತ ನೀವೊಂದು ಕಾಗದವನ್ನ ಅಲ್ಲಿಂದ ನೀವು ಅವ್ರಿಗೆ ನಮ್ದು ಲ್ಯಾಂಡ್ ಕೊಡಿ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ನೀವು ಕಾಗದ ಮುಖಾಂತರ ಪತ್ರದ ಮುಖಾಂತರ ನೀವು ಕಳ್ಸಿಕೊಟ್ರೆ ಖಂಡಿತವಾಗ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ನಾವು ನಮ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲ ಅಣ್ಣ ಅವರು ಅವರು ನಾವೆಲ್ಲರೂ ಸರಿ ಮಾಡ್ತೀವಿ ಅಂತ ಹೇಳ್ತೀವಿ ಆಮೇಲೆ ಇವತ್ತು ತುಂಬಾ ಖುಷಿಯಾದ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್ ಅಳಿಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್ ಕಡಿಮೆ ಡೌನ್ ಪೇಮೆಂಟ್ ಕಡಿಮೆ ದರ ಈಗಲೇ ಕರೆ ಮಾಡಿ ಡಬಲ್ ನೈನ್ ಜೀರೋ ಟೂ ಸಿಕ್ಸ್ ಸೆವೆನ್ ಟೂ ಫೈವ್ ಏಟ್ ನೈನ್ ಕೋಲಾರ ಮತ್ತು ಮುಳುಬಾಗಿಲು ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ ಸನ್ಮಾನ ಮಾಡ್ತಾ ಇದ್ದಾರೆ ಅಲ್ಲಿ ನಮಗೆ ನನಗೆ ಆಶೀರ್ವಾದ ಮಾಡಿರುವಂಥವ್ರು ಇಬ್ರು ಇದಾರೆ ನಮ್ಮ ಕೆ ವಿ ಶಂಕರಪ್ಪಣ್ಣ ಅವರು ಇದ್ದಾರೆ ಹಿರಿಯ ವಕೀಲರು ಅವ್ರು ನೋಡಿದ್ರೆ ನಮ್ಗೆ ಖುಷಿಯಾಗಿದ್ರು ನಮ್ಗೆ ಶಂಕರಪ್ಪಣ್ಣ ಅವರನ್ನ ಯಾವಾಗಾದ್ರು ಹೋದ್ರು ಅವರು ಎಲ್ಲರೂ ಕೈ ಕೊಡಕ್ ಬರ್ತಾರೆ ಮಾತಾಡಕ್ಕೆ ಅವ್ರು ಹೋದ್ರೆ ಕೈ ಕೊಡಕ್ ಬರೋದಿಲ್ಲ ಇನ್ನು ತಲೆಗೆ ಕೈ ಇಟ್ಬಿಟ್ಟು ಅಂತ ಆಶೀರ್ವಾದ ಮಾಡುವಂಥವ್ರು ಆಮೇಲೆ ನಮ್ಮ ತಾಯಿ ರಮೇಶ್ ಅಣ್ಣ ಅವರು ಟಿ ಎ ಪಿ ಎಸ್ ಎಂ ಎಸ್ ಅಧ್ಯಕ್ಷರಾಗಿದ್ರು ಅವ್ರು ಒಳ್ಳೆ ರೈತರಿಗೋಸ್ಕರ ಸೇವೆ ಮಾಡಿರುವಂಥವ್ರು ಇವತ್ತು ಆ ಟಿ ಎ ಪಿ ಎಸ್ ಎಂ ಎಸ್ ಅಧ್ಯಕ್ಷರಾಗಿ ನಾನಿದ್ದೀನಿ ಇವತ್ತು ಅವ್ರು ನನಗಿಂತ ಮುಂಚೆ ಅವರಿದ್ದರು ಒಳ್ಳೆ ಅಭಿವೃದ್ಧಿ ಮಾಡ್ಕೊಬೋದು ನಿಮ್ಮೆಲ್ಲರಿಗೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾ ಇರುವಂಥ ನಮಗೆ ತುಂಬ ಸಂತೋಷಕರ ವಿಚಾರ ನಿಮ್ಮಂಥವ್ರನ್ನ ಗುರುತಿಸಬೇಕು ನಿಮ್ಮಂಥವ್ರ ಹತ್ರ ಮಾರ್ಗದರ್ಶನಗಳು ಪಡಿಬೇಕು ನಿಮ್ಮಂಥವ್ರು ಇವೆಲ್ಲ ರೈತರಿಗೋಸ್ಕರ ನಮ್ಮ ಅವರು ಡಿ ಸಿ ಸಿ ಬ್ಯಾಂಕು ಎಷ್ಟೋ ಜನ ರೈತರಿಗೆ ಒಳ್ಳೆಯದು ಮಾಡಿರುವಂಥವು ಅದೆಲ್ಲ ಅವರಲ್ಲಿ ಇದೆ ಅಂತ ಇಂಥವ್ರನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಕೋಲಾರ ಅಭಿವೃದ್ಧಿ ವಿಚಾರದಲ್ಲಿ ನಾವ್ಯಾರೂ ಹಿಂದೆ ಹೋಗುವಂಥ ಪ್ರಶ್ನೆನೇ ಇಲ್ಲ ಖಂಡಿತವಾಗ್ಲು ಅಭಿವೃದ್ಧಿ ಮಾಡ್ತೀವಿ ಮೆಡಿಕಲ್ ಕಾಲೇಜು ಪಿ ಪಿ ಪ್ರಾಣಿ ಕ್ಯಾನ್ಸಲ್ ಮಾಡಿ ಅದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡುವಂತ ತೀರ್ಮಾನ ಕೋಲಾರ್ ಇನ್ ರೋಡ್ ಮಾಡೋದಕ್ಕೆ ಇವತ್ತು ಡಿ ಪಿ ಆರ್ ಪ್ರಾಜೆಕ್ಟ್ ಡಿ ಪಿ ಆರ್ ಮಾಡ್ತಾ ಇದೀವಿ ಟೆಂಡರ್ ಆಯ್ತು ಟೆಂಡರ್ ಪ್ರೋಗ್ರೆಸ್ ಆಯ್ತು ವರ್ಕ್ ಆರ್ಡರ್ ಆಯ್ತು ಅವರು ಡಿ ಪಿ ಆರ್ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನು ಮಾಡ್ತೀವಿ ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಹೋಗುದಿಲ್ಲ ಸ್ವಲ್ಪ ಅಡೆತಡೆಗಳಿಂದ ಸ್ವಲ್ಪ ನಿಧಾನ ಅಷ್ಟೇ ಮಾತ್ರ ಕೆಲಸ ಆಗಿದ್ದು ಗ್ಯಾರಂಟಿ ವಾಗ್ಲಿ ಆಗುವಂಥದ್ದನ್ನು ನಾವು ಮಾಡೇ ಮಾಡ್ತೀವಿ ತಿಳ್ತಾ ಪರ ಹೋರಾಟಗಾರರು ಕನ್ನಡ ಪರ ಚಿಂತಕರು ಕನ್ನಡಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿರೋರು ವೇದಿಕೆ ಮೇಲೆ ಇರ್ತಕ್ಕಂಥ ಕನ್ನಡದ ಪರವಾಗಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡದ ಅಭಿಮಾನಿಗಳು ಅಂತ ಎಲ್ಲರಿಗೂ ನಮ್ಮ ತಾಯಿ ಪುನೇಶ್ವರಿ ಆಶೀರ್ವಾದ ಇರಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ ತಾಯಿ ನಮ್ಮ ಕೋಲಾರಪ್ಪನ ಆಶೀರ್ವಾದ ಎಲ್ಲರಿಗೂ ಇತ್ತು ಒಳ್ಳೇದಾಗಿ ಕಾಪಾಡ್ಕೊಂಡು ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ